ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಐಶ್ವರ್ಯ. ಧಾರವಾಡದಲ್ಲಿ ಮಾಜಿ ಶಾಸಕ ಪಿ ರಾಜೀವ್, ಈ ರಾಜ್ಯದ ಜನತೆ ಈ ಪಕ್ಷಕ್ಕೆ ಓಟು ಹಾಕಿ ಮತ್ತು 139 ಸೀಟು ಗೆಲ್ಲಿಸಿದ್ದು ಇವರ ನಾಟಕ ನೋಡೋದಕ್ಕಲ್ಲ. ಜನರು, ದಲಿತರು, ಯುವಕರು ಬೀದಿಗೆ ಬಿದ್ದಿದ್ದಾರೆ. ಇವರು ಯಾರ ಮನೆಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ತಾರೆ ಮತ್ತು ಯಾರ ಮನೆಗೆ ಹೋಗಿ ಲಂಚ್ ಮಾಡ್ತಾರೆ ಎಂಬುದು ಮುಖ್ಯವಲ್ಲ. ಮತ್ತು ಕೋಳಿ ಯಾವ ಬಣ್ಣದ್ದು ಮತ್ತು ಕೋಳಿ ಎಲ್ಲಿಂದ ತಂದಿದ್ದೀರಿ ಮತ್ತು ಕೋಳಿಯ ಕೊಬ್ಬು ಎಷ್ಟು ಎಂಬುದು ಮುಖ್ಯವಲ್ಲ. ಜನ ಓಟು ಹಾಕಿದ್ದಾರೆ. ನಿಮ್ಮ ಕುರ್ಚಿ ಕಾಳಗ ಬದಿಗಿಟ್ಟು ಜನರ ಸಮಸ್ಯೆಗೆ ಬನ್ನಿ. ರೈತರು ನಿಮಗೆ ಕಾಣ್ತಿಲ್ವಾ? ದಲಿತರಿಗೆ ಒಂದು ಮನೆ ಮಂಜೂರು ಮಾಡಲು ಸರ್ಕಾರಕ್ಕೆ ಇನ್ನೂವರೆಗೂ ಆಗ್ತಿಲ್ಲ. ಯಾರು ಕಾಂಗ್ರೆಸ್ಗೆ ಮತ ಹಾಕಿದ್ದಾರೆ ಎಂಬುದು ಹೈಕಮಾಂಡ್ ನೋಡುತ್ತದೆ. ಜವಾಬ್ದಾರಿ ಇದೆ ಎಂದು ಇಷ್ಟ ಬಂದಂಗೆ ಕುಣಿಯೋದಲ್ಲ. ಯಾವ ವಿಧಾನಸೌಧದಲ್ಲಿಯೂ ಕೂಡ ಯಾವ ಕಾರ್ಯದರ್ಶಿಯೂ ಕೂಡ ಫೈಲ್ ಮೂವ್ ಮಾಡ್ತಿಲ್ಲ. ಇವರ ಪರಿಣಾಮ ಜನರ ಮೇಲೆ ಬೀರುತ್ತಿದೆ. ಮತ್ತು ಇವರು ಯಾರಿಗೆ ಬ್ರದರ್ಸ್ ಅಂತಾರೆ ಮತ್ತು ಯಾರ್ಯಾರಿಗೆ ಬ್ರದರ್ಸ್ ಅಂತಾರೆ ಮತ್ತು ಯಾರಿಗೆ ಬ್ರದರ್ಸ್ಗೆ ಕೈ ಬಿಟ್ಟಿದ್ದಾರೆ ಎಂಬುದು DK Shivakumar ಅವರ ದೊಡ್ಡ ಇತಿಹಾಸವೇ ಇದೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಮೊದಲನೇದಾಗಿ, ಈ ರಾಜ್ಯದ ಜನತೆ ಈ ಪಕ್ಷಕ್ಕೆ ಓಟನ್ನು ಹಾಕಿ 136 ಸೀಟನ್ನು ಗೆಲ್ಲಿಸಿದ್ದು ಇವರ ಈ ನಾಟಕ ಕಂಪನಿಯನ್ನು ನೋಡೋದಕ್ಕೆ ಅಲ್ಲ. ಈ ರಾಜ್ಯದ ಜನ, ರಾಜ್ಯದ ದಲಿತರು, ರಾಜ್ಯದ ಯುವಕರು ಬೀದಿಯಲ್ಲಿ ಬಿದ್ದಿದ್ದಾರೆ. ನೀವು ಯಾರ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತೀರಿ, ಯಾರ ಮನೆಯಲ್ಲಿ ಲಂಚ್ ಮಾಡ್ತೀರಿ ಅನ್ನೋದು ಮುಖ್ಯ ಅಲ್ಲ. ಎಲ್ಲಿಂದ ಕೋಳಿ ತರ್ತೀರಿ, ಕೋಳಿಯ ಬಣ್ಣ ಯಾವುದು, ಕೋಳಿಯ ಜುಟ್ಟು ಎಷ್ಟು, ಕೊಂಬು ಎಷ್ಟು ದೊಡ್ಡದಿತ್ತು, ಯಾವ್ಯಾವ ಕಲರ್ ಕೋಳಿಗಳು ಇದ್ವು, ಆ ಕೋಳಿಗೆ ಏನೇನು ತಿನ್ನಿಸಿದ್ರು, ಅದನ್ನು ಯಾರು ತಿಂದ್ರು ಅನ್ನೋದು ನೋಡೋಕ್ಕೆ ಈ ರಾಜ್ಯದ ಜನ ಕೂತಿಲ್ಲ. ಜನ ವೋಟ್ ಹಾಕಿದ್ದಾರೆ. ನಿಮ್ಮ ಕುರ್ಚಿ ಕಾಳಗವನ್ನು ಎಲ್ಲ ಬದಿಗೆ ಇಟ್ಟು ಜನರ ಸಮಸ್ಯೆಗೆ ಬನ್ನಿ. ಎರಡನೇದಾಗಿ, ರೈತರು ನಿಮಗೆ ಕಾಣ್ತಾ ಇಲ್ವಾ? ದಲಿತರಿಗೆ ಒಂದೇ ಒಂದು ಮನೆಯನ್ನು ಈ ಸರ್ಕಾರದ ಯೋಗ್ಯತೆಗೆ ಮಂಜೂರು ಮಾಡಲಿಕ್ಕಾಗಿಲ್ಲ. ಒಂದು ಗ್ರಾಮ ಪಂಚಾಯಿತಿಗೆ ಒಂದು ಮನೆ ಮಂಜೂರಾಗಿಲ್ಲ. ಹಾಗಾಗಿ ಇವರು high command, the weakest high command, ನೇರವಾಗಿ ಮತದಾರರಿಗೆ ಹೇಳಬೇಕು, ನೀವು ಮತ ಹಾಕಿದ್ದೀರಿ, ನಾವು ಮುಖ್ಯಮಂತ್ರಿಯನ್ನ ಇವ್ರನ್ನ ಉಳಿಸ್ತೇವೆ, ಇಲ್ಲ ಅಂದರೆ ಇವ್ರನ್ನ ಚೇಂಜ್ ಮಾಡ್ತೇವೆ. ಅದನ್ನು ಹೈಕಮಾಂಡ್ ನೇರವಾಗಿ ಮತದಾರರಿಗೆ ಹೇಳಬೇಕು. ಯಾರು ಕಾಂಗ್ರೆಸ್ಸಿಗೆ ಮತ ಹಾಕಿದಾರಲ್ಲ, ಜವಾಬ್ದಾರಿ ಇದೆ. ನಾವು ನಮಗೆ ಇಷ್ಟಕ್ಕೆ ಬಂದಂಗೆ ಕುಣಿತೀವಿ ಅಂತ ಹೇಳಿ ಕುಣಿಯೋದಲ್ಲ. ಎಲ್ಲ ಆಡಳಿತ ವ್ಯವಸ್ಥೆ, ಅಡ್ಮಿನಿಸ್ಟ್ರೇಟಿವ್ ಮೆಷಿನರಿ ಸ್ಟ್ಯಾಂಡ್ ಸ್ಟಿಲ್ ಆಗಿದೆ. ಯಾವ ವಿಧಾನಸೌಧದಲ್ಲಿ ಯಾವ ಕಾರ್ಯದರ್ಶಿಗಳು ಕೂಡ ಫೈಲ್ ಮೂವ್ ಮಾಡ್ತಾ ಇಲ್ಲ. ಸೊ ಇದರ ಇಂಪ್ಯಾಕ್ಟ್ ಜನಸಾಮಾನ್ಯನ ಮೇಲೆ, ಮತದಾರನ ಮೇಲೆ ಬೀಳುತ್ತೆ.
ನಾವಿಬ್ಬರು ಬ್ರದರ್ಸ್ ಅಂತ ಹೇಳ್ಕೊಂಡಿರ್ತಾರೆ DKಶಿ ಮತ್ತೆ.
ಇವರು ಯಾವಾಗ ಬ್ರದರ್ಸ್ ಅಂತಾರೆ, ಯಾರ್ಯಾರಿಗೆ ಬ್ರದರ್ಸ್ ಅಂತಾರೆ, ಬ್ರದರ್ಸ್ ಅಂದವರನ್ನ ಯಾವಾಗ ಕೈ ಬಿಟ್ಟಿದ್ದಾರೆ ಅನ್ನೋದು ಬಹಳ ದೊಡ್ಡ ಇತಿಹಾಸ ಇದೆ DK Shivakumar.